ಸರ್ಟಿಫಿಕೇಟ್ ಕೊಡಬೇಕು ಎಂಬ ಬೇಡಿಕೆ ಬಹುದಿನಗಳಿಂದ ನಡೆದಿತ್ತು ಗುಲ್ಬರ್ಗದಲ್ಲಿ ಮತ್ತು ಯಾದಗಿರಿಯಲ್ಲಿ.
दस मिनट में आ रहा हूँ,
ಹೋರಾಟದ ಮೂಲಕವೂ ಕೂಡ ಸರ್ಕಾರದ ಗಮನ ಸೆಳೆದಿದ್ದರು.
ओके।
ನಾವು ಕೂಡ ಸರ್ಕಾರದ ಭಾಗದ ಒಂದು ಭಾಗವಾಗಿರುವುದರಿಂದ ಬಾಬುರಾವ್ ಚಿಂಚನಸೂರ್ ಸಾಹೇಬರು ನಾವು ಕೂಡಿಕೊಂಡು ಎಲ್ಲ ನಮ್ಮ ಸಮಾಜದ ಪ್ರಮುಖ ನಾಯಕರು ರಾಜಗೋಪಾಲ್ ರೆಡ್ಡಿ, ಕಚ್ಚಪ್ಪ ಜಮಾದಾರ್, ನಮ್ಮ ಕಲ್ಯಾಣ ಭಾಗದ ಅಧ್ಯಕ್ಷ ನಮ್ಮ ಬಸವರಾಜ ಬೂದಿಯಾಳ್, ನೀಲಪ್ಪಣ್ಣವರು, ವಿಜಯಕುಮಾರ್ ಅದ್ಗಲ್ಲು ಮತ್ತು ಹಿಂದೆ ಯಾರಿದ್ದೀರ ಶಿವ ಶಿವು ಅವರು, ಭೀಮಣ್ಣ ಸಾಲಿ ಸಮಾಜದ ಎನ್ ಇ ಕೆ ಅಧ್ಯಕ್ಷರವರು, ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಈ ಗುಲ್ಬರ್ಗ ಚಿತ್ತಾಪುರ ತಾಲೂಕವರು, ಇವರೆಲ್ಲರೂ ಒಕ್ಕಟ್ಟಾಗಿ ನಾವು ಹೋರಾಟ ಮಾಡಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಮನವಿ ಮಾಡಿದ್ದೇವೆ.
हाँ हाँ। ओके।
ಪ್ರಿಯಾಂಕ್ ಖರ್ಗೆ ಅವರು ಈ ಉಪಕಾರ ನಾವೆಂದೂ ಮರೀಲೇಬಾರದು. ಅವರು ಪಾಪ ಸಿ ಎಮ್ ಕರ್ಕೊಂಬಂದು ಸುವರ್ಣಸೌಧದ ಅಧಿವೇಶನ ಸಂದರ್ಭದಲ್ಲಿ ಸು ಎರಡು ಗಂಟೆಗಳ ಕಾಲ ಸಭೆ ಮಾಡಿ ನಮಗೆ ನ್ಯಾಯಯುತವಾದಂಥ ಬೇಡಿಕೆ ಪೂರಕವಾಗಿ ನಮಗೆ ತಳವಾರ ಸರ್ಟಿಫಿಕೇಟ್ ಕೊಡ್ಲಿಕ್ಕೂ ಅದು ಸರ್ಕಾರದ ಆದೇಶ ಆಗಿದೆ. ಅದಕ್ಕಾಗಿ ಪ್ರಿಯಾಂಕ್ ಖರ್ಗೆಜಿ ಅವರಿಗೆ, ಸರ್ಕಾರಕ್ಕೆ, ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ನಾವು ಹಾರ್ದಿಕವಾದಂಥ ಅಭಿನಂದನೆಗಳು ಸಲ್ಲಿಸ್ತೇವೆ.
ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಸಂತಸದ ವಾತಾವರಣ. ಇವತ್ತು ನಮ್ಮ ಸಹೋದರ ಸಮಾಜವಾಗಿರುವಂಥ ತಳವಾರ ಸಮಾಜಕ್ಕೆ ನಮ್ಮ ಸಮಾಜದ
थोड़ा नीचे लो, ऊपर ले थोड़ा।
Karnataka ರಾಜ್ಯದ ಪ್ರಭಾವಿ ನಾಯಕರು ತಿಪ್ಪಣ್ಣಪ್ಪ ಕಮಕನೂರವರು,
कौन सा? ऊपर इनका इनका बस बस।
ಬಾಬುರಾವ್ ಚಿಂಚಾನ್ಸೂರವರು ಈ ತಳವಾರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಏನು ಹೋರಾಟ ಮಾಡಿದ್ವಿ. ನಮ್ಮ ಕೋಲಿ ಕಬ್ಲಿ ಎಸ್ ಟಿ ಹೋರಾಟ ಸಮಿತಿ, ತಳವಾರ ಎಸ್ ಟಿ ಹೋರಾಟ ಸಮಿತಿ, ಇವರೆಲ್ಲರೂ ಕೂಡ ಇವತ್ತು ಸಂತಸದ ಸಮಯ. ಯಾಕಪ್ಪ ಅಂದ್ರೆ ಇವರೆಲ್ಲರ ಒಂದು ಪ್ರಯತ್ನದಿಂದ ಇವತ್ತು ತಳವಾರ ಜನಾಂಗಕ್ಕೆ ಇವತ್ತು ಕ್ಲಿಯರ್ ಆಗಿ ಒಂದು ಆದೇಶವನ್ನು ಸರ್ಕಾರ ಮಾಡಿದೆ. ಆ ಆದೇಶ ಮಾಡಲಿಕ್ಕೆ ಪ್ರಿಯಾಂಕಾ ಖರ್ಗೆಯವರು ಬಹಳ ಪ್ರಮುಖ ಕಾರಣರಾಗಿದ್ದಾರೆ. ಯಾರು ತಳವಾರ ಅಂತ ತಮ್ಮ ಶಾಲಾ ದಾಖಲಾತಿಗಳವ, ಆ ಶಾಲಾ ದಾಖಲಾತಿ ಪ್ರಕಾರ ಅವರಿಗೆ ತಳವಾರ ಸರ್ಟಿಫಿಕೇಟ್ ಕೊಡಬೇಕಂತ ಹೇಳಿ ಇವತ್ತು ಆದೇಶ ಕೂಡ ಸರ್ಕಾರದಿಂದ ಮಾಡಿಸಿದ್ದಾರೆ. ಹೀಗಾಗಿ ನಾವೆಲ್ಲರೂ ಕೂಡ ಪ್ರಿಯಾಂಕಾ ಖರ್ಗೆಜಿಯವರಿಗೆ ದೊಡ್ಡ ಒಂದು ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಇವತ್ತ ಏನು ನಮ್ಮ ಎಮ್ ಎಲ್ ಸಿ ತಿಪ್ಪಣ್ಣಪ್ಪ ಅವರು ಒಂದು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತ ಮುಖ್ಯಮಂತ್ರಿಯವರು ಕೂಡ ಸಭೆ ಮಾಡಿ ಸುವರ್ಣಸೌಧದಲ್ಲಿ ಏನು ಅಧಿವೇಶನ ಸಂದರ್ಭದಲ್ಲಿಯೂ ಕೂಡ ಎರಡು ಗಂಟೆ ಸಭೆ ಮಾಡಿಸಿ ಸಮಾಜಕ್ಕೆ ನ್ಯಾಯ ಕೊಡ್ಬೇಕಂತ ಹೇಳಿ ಒಂದು ಒತ್ತಾಯದ ಮೇರೆಗೆ ಇವತ್ತು ಸಿದ್ದರಾಮಯ್ಯನವರು ಆದೇಶ ಕೂಡ ಮಾಡಿದ್ದಾರೆ. ಅವರಿಗೆ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಒಟ್ಟಾರೆಯಾಗಿ ಈ ತಳವಾರ ಜನಾಂಗಕ್ಕೆ ಕೊಟ್ಟಂಥ ನ್ಯಾಯಕ್ಕೆ ಸರ್ಕಾರಕ್ಕೆ ನಾವು ಸಮಾಜದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ ಬಂಧುಗಳೇ.